Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Yes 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 Rishi, ಹಾಗೆ ನೀವು ಸಂಪರ್ಕದಲ್ಲಿ. ದೆಹಲಿಯ ಏಳು ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆ. ಎಸ್, ಏಳು ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆ, ಆರು ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಪಾರ್ಟಿ. ಚಾಂದಿನಿ ಚೌಕ್ ಕ್ಷೇತ್ರದಲ್ಲಿ ಆಮ್ ಆದ್ಮಿ ಪಾರ್ಟಿ ಮುನ್ನಡೆಯಲ್ಲಿದೆ. ಇಲ್ಲೂ ನೋಡಿ, ಇಲ್ಲೊಂದು ಸಂಗತಿನ ಗಮನಿಸಬೇಕು.
ಹ್ಮ್ ಹ್ಮ್
ಕಾಂಗ್ರೆಸ್ ಇದ್ರೂ ಕೂಡ ಏನು ಅಂದರೆ ಸುಮ್ಮನೆ ಲೆಕ್ ಲೆಕ್ಕಕ್ಕೆ ಅಂತ ಇದೆ ಅಷ್ಟೇ, ಸ್ಪರ್ಧೆಗೆ ಅಂತ.
ಹೌದು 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 ಹೌದು.
ಯಾವ ಗಳಿಸುವಂಥ ಕ್ಷೇತ್ರಗಳಿದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೆ ಕ್ಲಾರಿಟಿ ಇಲ್ಲ.
ಈ ಬಾರಿ ಅವ್ರ ಖಾತೆ ಓಪನ್ ಮಾಡಿದ್ರೆ ಸಾಧನೆ ಅನ್ನೋ ರೀತಿಯಾಗಿದೆ ಕಾಂಗ್ರೆಸ್.
ಹೌದೌದು ನೋಡಿ, ದಾಖಲೆ ಮಟ್ಟಕ್ಕೆ ಅವರು ಆಳ್ವಿಕೆ ಮಾಡಿದಂಥವ್ರು.
ಹೌದು
ಈ ಶೀಲಾ ದೀಕ್ಷಿತ್ ಶೀಲಾ ದೀಕ್ಷಿತ್ ಮೂರು ಮೂರು ಬಾರಿ ಹದಿನೈದು ಹದಿನೈದು ವರ್ಷ.
ಹೌದು ಹೌದು
ಆಮೇಲೆ ಏನು ಅಂದರೆ ದೆಹಲಿ ಜನರ ಪಾಲಿಗೆ ಅಕ್ಕ ಶೀಲಾ ದೀದಿ ಅಂದರೆ ಮುಗೀತು.
ಹೌದು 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇವತ್ತು ಕಾಂಗ್ರೆಸ್ ಎಲ್ಲಿಗೆ ಬಂದಿದೆ ಅಂತ ಇವತ್ತು ಇವತ್ತು ದೆಹಲಿಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೇಪಥ್ಯಕ್ಕೆ ಸರಿಯುವಂಥ ಮಟ್ಟಕ್ಕೆ ಕಾಂಗ್ರೆಸ್ ಬಂದು ನಿಂತಿದೆ.
ಹೌದು ಹೌದು
ಒಂದು ಗೆಲ್ಲಬಹುದು ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ.
ಹೌದು
ಒಂದು ದೆಹಲಿಯ ಹತ್ತು ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆ, ಅದರ ವಿವರಗಳನ್ನು ನಾವು ನೋಡ್ತಾ ಇದ್ದೀವಿ. ಅಂಚೆ ಮತ ಎಣಿಕೆಯಲ್ಲೂ ಕೂಡ ಬಿಜೆಪಿ ಮುನ್ನಡೆಯನ್ನು ನೋಡ್ತಾ ಇದೆ. ಹತ್ತು ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆ. ಆಮ್ ಆದ್ಮಿ ಪಾರ್ಟಿ ಕೂಡ ಇಲ್ಲಿ ತನಕ ಬಂದಿರುವಂಥ ಮಾಹಿತಿ ಪ್ರಕಾರ ಏಳು ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಪಾರ್ಟಿ ಮುನ್ನಡೆಯಲ್ಲಿದೆ ಅನ್ನುವಂಥ ಮಾತು. ಯಾಕಂದರೆ ದೆಹಲಿನಲ್ಲಿ ಈ ಈ ಗ್ಯಾರಂಟಿಗಳು, ಈ ಯೋಜನೆಗಳು ಇವೆಲ್ಲವನ್ನೂ ಕೂಡ ಮೊದಲು ಜನಗಳಿಗೆ ತೋರಿಸಿದ್ದೇನೆ ಆಮ್ ಆದ್ಮಿ ಪಾರ್ಟಿ.
ಹೌದು ಆಮ್ ಆದ್ಮಿ
ಆಮ್ ಆದ್ಮಿ ಪಾರ್ಟಿ ಅಂದರೆ ನಾವು ಆಮ್ ಆದ್ಮಿ ಜನಗಳ ಜೊತೆಗೆ ಇರ್ತೀವಿ, ನಾವು ಸಾಮಾನ್ಯ ಜನರ ಜೊತೆಗೆ ಸಾಮಾನ್ಯರಾಗಿರ್ತೀವಿ ಅಂತ ಒಂದು ಸಂಗತಿನ ನಾವು ಗಮನದಲ್ಲಿಟ್ಕೊಂಡು ಮಾತಾಡಬೇಕು. ಏನು ಅಂತಂದರೆ, ಅವರು ನಾನು ಮಾಮೂಲಿ ಕಾರಲ್ಲೇ ಓಡಾಡ್ತೀನಿ ಅಂದಿದ್ದು, ವ್ಯಾಗನ್ ಆರಲ್ಲೇ ನಾನು ಓಡಾಡ್ತೀನಿ ಅಂತ ಹೇಳಿದ್ದು, ನನಗೆ ಯಾವುದು ನನಗೆ ಬಂಗ್ಲಾ ಗಿಂಗ್ಲಾ ಬೇಡಪ್ಪ ಅಂತ ಹೇಳಿದ್ದು, ನನಗೆ ಎ ಸಿ ರೂಮಿನ ಅಗತ್ಯ ಇಲ್ಲ ಅಂತ ಹೇಳಿದ್ದು.
ವ್ಯಾಗನಾರಲ್ಲಿ.
ಜನಗಳಿಗೆ ಅನಿಸ್ಬಿಡ್ತು, ಅರೆ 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 ಇಂಥ ಕೆಟ್ಟ ಸ್ಥಿತಿ, ಇಂಥ ಕೆಟ್ಟ ಪರಿಸ್ಥಿತಿನಲ್ಲೂ ಕೂಡ ಇಂಥ ಜನಗಳಿದಾರೇನ್ರಿ ಅಂತ.
ಹೌದು ಹೌದು.
ಆದರೆ ನಿಧಾನಕ್ಕೆ ಅವ್ರ ಮೇಲೆ ಬಂದಂಥ ಆರೋಪ ಪ್ರತ್ಯಾರೋಪಗಳು ನೋಡಿದಂಥ ಸಂದರ್ಭದಲ್ಲಿ ಅನ್ನಿಸ್ತು, ಓ ಇವರು ಅವರೇನೇನಾ ಅಂತ.
ಹೌದು
ನೋಡಿ, ಐದು ಈ ಇವರು ಅವರೇನೇನಾ ಅಂತ ಬಂದುಬಿಟ್ರೆ ಮುಗೀತು, ಜನ ಕ್ಷಮಿಸಲ್ಲ. ಬಿ ಜೆ ಪಿ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ಇದೇನೇನೆ.
ಹೌದು
ಬಿ ಜೆ ಪಿ ನಮ್ಮದು ಶಿಸ್ತಿನ ಪಾರ್ಟಿ, ನಾವು ಅದನ್ನು ಮಾಡ್ತೀವಿ. ರಾಜ್ಯದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು, ಯಾಕಂದ್ರೆ ರಾಜ್ಯದ ವಕ್ತಾರರಿಲ್ಲಿದ್ದಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಹೌದು ಹೌದು
ಈ ಕೊನೆಗೆ ಬಿ ಜೆ ಪಿಯಿಂದ ತಪ್ಪಾದಾಗ ಜನ ಎಷ್ಟರ ಮಟ್ಟಿಗೆ ಧಿಕ್ಕರಿಸ್ಬಿಟ್ರು ಅಂತಂದರೆ ಕಾಂಗ್ರೆಸ್ಗೆ ನೂರ ಮೂವತ್ತಾರು ಕ್ಷೇತ್ರಗಳನ್ನು ಕೊಟ್ಟು ಕೂಡಿಸ್ಬಿಟ್ರು.
ಹೌದು ಹೌದು.
ತುಂಬ ಚೆನ್ನಾಗಿ ಹೇಳಿದ್ರು ನಮ್ಮ ಋಷಿ, ಯಾಕಪ್ಪ ಜನ ಇವ್ರಿಗೆ ಮಣೆ ಹಾಕಿದ್ರು ಅಂತಂದರೆ ಇನ್ನು ಬೇರೆ ಯಾರೂ ಇಲ್ಲ, ಬೇರೆ ಯಾರು ಇಲ್ಲದೇ ಇರೋದ್ರಿಂದ ಬರ್ರಪ್ಪ ನೀವು ಅಂತ ಹೇಳಿ ಅಂತ. ಆದರೆ ಈಗ ಏನಾಗಿದೆ ಆಮ್ ಆದ್ಮಿ ಪಾರ್ಟಿಯ ಸ್ಥಿತಿ? ದೆಹಲಿಯ ಏಳು ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಪಾರ್ಟಿ ಮುನ್ನಡೆ, ಹತ್ತು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಬಿಜೆಪಿಯ ಕೈಲಾಸ್ ಗೆಹ್ಲೋಟ್ ಮುನ್ನಡೆಯನ್ನ ನೋಡ್ತಾ ಇದ್ದಾರೆ.
ಹೀಗೆ ಸಾಮಾನ್ಯ ಜನರ ಪಾರ್ಟಿ ಅಂತ ಇದ್ದಂತಹ ಆಮ್ ಆದ್ಮಿ ಪಕ್ಷ, ಇವರು ಸಾಮಾನ್ಯ ಜನರು ಮಾತ್ರ ಅಲ್ಲ, ಇವರು ಕೂಡ ಐಷಾರಾಮಿ ಜೀವನ ಇಷ್ಟಪಡೋರು ಅನ್ನುವಂತನ ಬಿಂಬಿಸುವಂತ ನಿಟ್ಟಿನ ಎಲ್ಲ ಪ್ರಯತ್ನಗಳು ಈ ಬಾರಿಯ ಚುನಾವಣಾ ಸಂದರ್ಭದಲ್ಲಿ ಪ್ರಚಾರದ ಕಾಲದಲ್ಲಿ ನಡೆದಿದೆ. ವೆರಿ ಇಂಟ್ರೆಸ್ಟಿಂಗ್ಲಿ, ಒಂದ್ ಕಡೆ ಇಂಡಿಯಾ ಮೈತ್ರಿಕೂಟದಲ್ಲಿ ಇದೇ ಆಮ್ ಆದ್ಮಿ ಪಕ್ಷ ಹಾಗೆ ಕಾಂಗ್ರೆಸ್ ಒಟ್ಟಾಗಿ ಬಿಜೆಪಿಯ ವಿರುದ್ಧವಾಗಿ ಸೆಣಸಾಡಿದ್ರೆ, ಅದೇ ಇಂಡಿಯಾ ಮೈತ್ರಿಕೂಟದ ಈ ಬಾರಿಯ ದೆಹಲಿ ಚುನಾವಣೆಯ ಸ್ಟ್ರಾಟಜಿ ನಾವು ನೋಡಿದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಜೊತೆಗೆ ಆಮ್ ಆದ್ಮಿ ಪಕ್ಷ ಇಲ್ಲ ಅಂತ ಅಂದ್ರೆ ಇಬ್ರು ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿರುವಂತದ್ದು. ಬಹುಶಃ ಇದೇನಾದ್ರೂ ಆಮ್ ಆದ್ಮಿ ಪಕ್ಷಕ್ಕೆ ಹೊಡೆತ ಕೊಡುತ್ತಾ, ಇಲ್ಲ ಅವ್ರಿಗೆ ಅನುಕೂಲನೇ ಆಗುತ್ತಾ? ಸುಮ್ಮನೆ ಒಂದಷ್ಟು ಕ್ಷೇತ್ರಗಳನ್ನ ಬಿಟ್ಕೊಡ್ಬೇಕಿತ್ತು, ಕಾಂಗ್ರೆಸ್ ನೆಲೆನೇ ಇಲ್ಲ. ಒಂದು ವಿಚಾರ ಅಂತ ಅಂದ್ರೆ ಬಹುಶಃ ತನ್ನ ಕೆಲ ರಾಜ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಆಯಾ ರಾಜ್ಯಗಳ ಲೀಡರ್ಸ್ನ ಲೆಗಸಿ ಏನಿದೆ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಬರುವಂತ ನಿಟ್ಟಿನಲ್ಲಿ ಹೇಗೆ ಕಾಂಗ್ರೆಸ್ ಫೇಲ್ಯೂರ್ ಆಯ್ತು, ಅದು ದೆಹಲಿಗೂ ಕೂಡ ಸಂಬಂಧಪಟ್ಟ ಹಾಗೆ ನಾವು ಗಮನಿಸಬೇಕು. ಶೀಲಾ ದೀಕ್ಷಿತ್ ಅಂತ ನಾಯಕಿ, ಆಕೆ ಸಂಬಂಧಪಟ್ಟ ಹಾಗೆ ಜನರು ಹೊಂದಿದ್ದಂತ ಒಲವು ಅದನ್ನ ಕಂಪ್ಲೀಟ್ ಆಗಿ ಮುಂದುವರಿಸುವಂತ ನಿಟ್ಟಿನಲ್ಲಿ ಇಲ್ಲಿ ಕಾಂಗ್ರೆಸ್ ಕಂಪ್ಲೀಟ್ ಫೇಲ್ಯೂರ್ ಆಯ್ತು. ಹದಿನೈದು ವರ್ಷಗಳ ಕಾಲ ಆಡಳಿತ ನಡೆಸಿದಂತ ಕಾಂಗ್ರೆಸ್ ಒಂದು ಸ್ಥಾನ ಗೆದ್ರೆ ಸಾಕು ಅನ್ನುವಂತ ಸ್ಥಿತಿಗೆ ಬಂದಿರುವಂತದ್ದು ನಿಜಕ್ಕೂ ಕೂಡ ಕಾಂಗ್ರೆಸ್ಗೆ ದೆಹಲಿ ವಿಚಾರವಾಗಿರುವಂತಹ ದುಸ್ಥಿತಿಯನ್ನ ತೋರಿಸ್ತಾ ಇದೆ. ಅದನ್ನ ಮೀರಿ ಈ ಬಾರಿ ಏನಾದ್ರೂ ಪರ್ಫಾರ್ಮ್ ಮಾಡುತ್ತಾ ಅನ್ನುವಂತ ನಿರೀಕ್ಷೆ ಇದೆ.
Yes yes Aam Aadmi Party ಇಲ್ಲಿ ಸೋಲುತ್ತೆ ಗೆಲ್ಲುತ್ತೆ ಪ್ರಶ್ನೆ ಬೇರೆ. ಆದರೆ ಆಮ್ ಆದ್ಮಿ ಪಾರ್ಟಿ ಅಂತ ಪಾರ್ಟಿ ಸೋತ್ರೆ, ರೀಜನಲ್ ಪಾರ್ಟಿ ಸೋತ್ರೆ ಅದರ ಪರಿಣಾಮಗಳೇನು ಅಂತ ವೆರಿ ವೆರಿ ಇಂಪಾರ್ಟೆಂಟ್.
ಹ್ಮ್ ಹೌದು
ಆರಂಭದಿಂದಲೂ ಕೂಡ ಆಮ್ ಆದ್ಮಿ ಪಾರ್ಟಿ ಹೋರಾಟವೇ. ಅಲ್ಲಿ ಅಲ್ಲಿ ಅಲ್ಲಿನ ವ್ಯವಸ್ಥೆಯ ವಿರುದ್ಧದ ತಿಕ್ಕಾಟ ಇದೆಯಲ್ಲ, ಆಗ ಬರ್ತಾನೆ ಇರಲಿಲ್ಲ ಕೇಂದ್ರಕ್ಕೂ ಅವ್ರಿಗೂ.
ಹೌದು ಹೌದು ಹೌದು
ಕೊನೆಗೇನು ಅಂತಂದರೆ, ನೋಡಪ್ಪ ನಿಮ್ಮನ್ನು ಯಾವುದೇ ಕಾರಣಕ್ಕೂ ನಿಮ್ಮನ್ನು ರಾಜ್ಯ ಅಂತ ಮಾಡಿದೀವಿ ಅಷ್ಟನ್ನೇ, ಎಲ್ಲವನ್ನೂ ಕೂಡ ಅಧಿಕಾರ ಸೂತ್ರವನ್ನು ನಿಮ್ಮ ಕಡೆಗೆ ಕೊಟ್ಬಿಡ್ತೀವಿ ಅಂತ ನೀವು ಭಾವಿಸಬೇಡಿ ಅಂತ ಹೇಳಿ ಅಂತ ಪದೇ ಪದೇ ಆ ತಿಕ್ಕಾಟಗಳಿದ್ವೇ ಇದ್ದೇ ಇದಾವೆ.
ಹೌದು
ಅದು ಕಂಟಿನ್ಯೂ ಆಗ್ತಾ ಇದೆ. ಮನೀಶ್ ಸಿಸೋಡಿಯಾ ಹಿನ್ನಡೆ, ಜೈಲು ಕಂಡು ಬಂದಂಥ ಮನೀಶ್ ಸಿಸೋಡಿಯಾ, ಮುಂದಿನ ಉತ್ತರಾಧಿಕಾರಿ ಅಂತ ಬಿಂಬಿಸಲ್ಪಟ್ಟಂಥ ಮನೀಶ್ ಸಿಸೋಡಿಯಾ, ಈ ಜೈಲು ಯಾತ್ರೆ ಶುರುವಾಗಿದ್ದೇನೆ ಮನೀಶ್ ಸಿಸೋಡಿಯಾ ಮುಖಾಂತರ. ಬಹಳ ಅದ್ಭುತವಾದಂಥ ಕೆಲಸಗಾರ ಅಂತ ಹೆಸರು ಗಳಿಸಿದಂಥ ಮನೀಶ್ ಸಿಸೋಡಿಯಾ ಒಂದಾದ ಮೇಲೆ ಒಂದು ಆರೋಪಗಳನ್ನು ಎದುರಿಸಿದ್ದು, ಒಂದೊಂದೂವರೆ ವರ್ಷ ಜೈಲಲ್ಲಿ ಕೊಳೆತಿದ್ದು, ಅದೆಲ್ಲವನ್ನೂ ಕೂಡ ನೋಡಿದ್ದೀವಿ. ಅದಾದಮೇಲೆ ಅದು ಜೈನ್ ಫಾಲೋ ಮಾಡಿದ್ರು, ಮತ್ತೊಬ್ಬರು ಜ ರಾಜ್ಯದ ಮುಖ್ಯಮಂತ್ರಿನೇ ಹೋದರು.
ಹೌದು
ನೋಡಿ, ರಿಷಿ ಹೇಳಿದಂಥ ಮಾತಿದೆಯಲ್ಲ, ಭಾಳ ಅದ್ಭುತವಾದಂಥ ಮಾತು. ನೋಡಿ, ಒಂದು ಹಂತದ ತನಕ ಮಾತ್ರ ನಾಯಕರು ಆಳ್ವಿಕೆ ಮಾಡಬೇಕು ಸರ್, ಆಮೇಲೆ ಹೆಂಗೆ ಗೊತ್ತಾ ಬಿಟ್ಕೊಟ್ಬಿಡ್ಬೇಕು, ನೀವು ಮಾಡ್ರಪ್ಪ ಬಿಡಪ್ಪ ನನ್ನ ನಂತರದವ್ರು ಮಾಡಲಿ ಅನ್ನುವಂಥದ್ದು.
ಹಾಂ ಹಾಂ ಹೌದು.
ಏನಾದರೂ ಆ ರೀತಿ ಒಂದು ದೊಡ್ಡ ಮನಸ್ಸು ತೋರಿಸ್ಬಿಟ್ಟಿದ್ದಿದ್ರೆ ಇವತ್ತು ನಿಜಕ್ಕೂ ಕೇಜ್ರಿವಾಲ್ಗೆ ಇಂಥ ಸ್ಥಿತಿ ಬರ್ತಿರಲಿಲ್ಲ, ಆಮ್ ಆದ್ಮಿ ಪಾರ್ಟಿಗೆ ಇಂಥ ಸ್ಥಿತಿ ಬರ್ತಿರಲಿಲ್ಲ. ನಾವು ಇಂಥ ಸ್ಥಿತಿ ಬರ್ತಿರಲಿಲ್ಲ ಅಂದ ತಕ್ಷಣ ಆಮ್ ಆದ್ಮಿ ಪಾರ್ಟಿಯವ್ರು ಬೇಜಾರಾಗ್ಬಿಡ್ಬಾರ್ದು, ಏನಪ್ಪ ನಮಗೆ ಕೆಟ್ಟ ಸ್ಥಿತಿ ಬಂದ್ಬಿಡ್ತು ಅನ್ನೋ ರೀತಿಯಲ್ಲಿ ರಂಗನಾಥ್ ಮಾತಾಡ್ತಾ ಇದ್ದಾರಂತ. ಸೊ ಜನರಲಿ ಮಾತಾಡ್ತಿರುವಂಥದ್ದು. ಸರ್, ಬಿ ಜೆ ಪಿ ನಾಯಕರಿದ್ದಾರೆ ಅಶ್ವಥ್ ನಾರಾಯಣ್, ಏನು ನಿರಂತರವಾದಂಥ ನಿಮ್ಮ ಓಟ ಮುಂದುವರಿತಾ ಇದೆ, ಬಹುಶಃ ಅದು ದಿಲ್ಲಿನಲ್ಲೂ ಕೂಡ ಕಾಣಿಸುತ್ತಾ?
ನೋಡಿ ರಂಗನಾಥ್, ಈಗ ದೆಹಲಿ ಈ ಬಾರಿ ಚುನಾವಣೆ ಒಂದು ರೀತಿ ನಿನ್ನೆ ಡಾಕ್ಟರ್ ಮಂಜುನಾಥ್ ಮಾತಾಡ್ತಾ ಹೇಳಿದ್ರು, ಅಲ್ಲಿ ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ ಜನ ಅನ್ನತಕ್ಕಂಥದ್ದನ್ನ.
ಹ್ಮ್.